ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ನಾನು ಈ ಒಂದು ವ್ಲಾಗ್ ಅಲ್ಲಿ ನನ್ನ ಒಂದು ಲಾಸ್ಟ್ ವೀಕ್ ಟ್ರಿಪ್ ನ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಂತಾ ಇದ್ದೀನಿ. ಅಂದ್ರೆ ನಾವು ಫ್ರೈಡೆ ಮಾರ್ನಿಂಗ್ ಹೋಗಿದ್ವಿ, ಸಂಡೇ ಈವ್ನಿಂಗ್ ಅಷ್ಟರಲ್ಲಿ ರಿಟರ್ನ್ ಆಗ್ಬಿಟ್ವಿ. ಮಂಡೇ ಹೆಗೆ ಮಕ್ಕಳಿಗೆ ಕ್ಲಾಸಸ್ ಇತ್ತು, ಹಾಗೆ ನಮ್ಮ ಒಂದು ರೊಟೀನ್ ಸ್ಟಾರ್ಟ್ ಆಗ್ತಾ ಇತ್ತಲ್ವಾ, ಡ್ಯೂಟಿ ಅದು ಇದು ಅಂತ ಹೇಳಿ. ಹಾಗಾಗಿ ನಾವು ರಿಟರ್ನ್ ಸಂಡೇ ಈವ್ನಿಂಗ್ ಅಲ್ಲಿ ಬಂದ್ವಿ. ಮೊದಲನೇದಾಗಿ ನಾನಿಲ್ಲಿ ಥರ್ಸ್ಡೇ ಈವ್ನಿಂಗ್ ನನ್ನ ಎಲ್ಲಾ ಸ್ವೆಟರ್ಸ್ ಮತ್ತೆ ಕ್ಯಾಪ್ ನ ನೀಟಾಗಿ ಪ್ಯಾಕ್ ಮಾಡಿ ಇಟ್ಕೊಂತಾ ಇದ್ದೀನಿ. ಈ ಒಂದು ಪೌಚ್ ನ ನಾನು ಮೀಶೋದಿಂದ ಆರ್ಡರ್ ಮಾಡಿ ತಗೊಂಡಿದ್ದೆ. ಹಾಗೆ ಮಕ್ಳಿಗೆ ಬೇಕಾಗಿರುವಂತಹ ಕೆಲವೊಂದು ಪ್ಲೇ ಥಿಂಗ್ಸ್ ಕೂಡ ತಗೊಂತಾ ಇದ್ದೆ. ಆ ಮಕ್ಕಳಂತ ಕರ್ಕೊಂಡು ಹೋದ್ಮೇಲೆ ಯಾವಾಗ್ಲೂ ಅಮ್ಮ ಏನಾದ್ರು ಬೇಕು, ಅಮ್ಮ ಏನಾದ್ರು ಕೊಡಿ, ತಿನ್ನ ಕೊಡಿ, ಹಾಗೆ ಹೀಗೆ ಅಂತ ಕೇಳ್ತಾನೆ ಇರ್ತಾರಲ್ಲ. ಹಾಗಾಗಿ ಅವ್ರಿಗೆ ಬೇಕಾಗಿರುವಂತಹ ಕೆಲವೊಂದು ತಿಂಡಿಗಳನ್ನ, ಅದ್ರ ಜೊತೆಗೆ ಫ್ರೂಟ್ಸ್ ಗಳನ್ನ, ಮತ್ತೆ ಅವರು ಬಿಸ್ಕೆಟ್ಸ್ ಅಂತ ಎಲ್ಲಾ ಮಕ್ಳು ಕೇಳೇ ಕೇಳ್ತಾರೆ. ಹಾಗಾಗಿ ಬಿಸ್ಕೆಟ್ಸು, ಫ್ರೂಟ್ಸು, ಸ್ನಾಕ್ಸ್ ಐಟಮ್ಸ್ ಬೇಕಾಗಿರೋ ಎಲ್ಲವನ್ನು ನಾನು ಒಂದು ಬಾಸ್ಕೆಟ್ ಅಲ್ಲಿ ಹಾಕಿ ನೀಟಾಗಿ ಪ್ಯಾಕ್ ಮಾಡಿ ಇಟ್ಕೊಂತಾ ಇದ್ದೀನಿ. ಸೊ ದಾರಿಲಿ ಹೋಗ್ತಾ ಹಾಗೆ ಇನ್ನೂ ಸ್ವಲ್ಪ ಫ್ರೂಟ್ಸ್ ಏನಾದ್ರು ತಗೊಂಡ್ರೆ ಮ್ಯಾನೇಜ್ ಆಗುತ್ತೆ ಒಂದ್ ತ್ರೀ ಟು ಫೋರ್ ಡೇಸ್ಗೆ. ಕೆಲವೊಂದ್ಸಲ ಹೊರಗಡೆ ನೀಟಾಗಿ ತಿಂಡಿ ತಿಂದಿರಲ್ಲ ಮಕ್ಳು, ಆ ಟೈಮಲ್ಲಿ ಏನಾದ್ರು ಫ್ರೂಟ್ಸ್ ನ ತಿನ್ಸಿದ್ರೆ ಅದೇ ನೀಟಾಗಿ ಬ್ಯಾಲೆನ್ಸ್ ಆಗುತ್ತೆ ಅಂತ ಹೇಳಿ ಈ ಒಂದು ಬಾಸ್ಕೆಟ್ ಅಲ್ಲಿ ನೀಟಾಗಿ ಆ ಫ್ರೂಟ್ಸ್ ಮತ್ತೆ ಸ್ನಾಕ್ಸ್ ಐಟಮ್ಸ್ ನ ನಾನು ಪ್ಯಾಕ್ ಮಾಡಿ ಇಟ್ಕೊಂತಾ ಇದ್ದೀನಿ. ಇದೆಲ್ಲದನ್ನು ನಾನು ಥರ್ಸ್ಡೇ ಈವ್ನಿಂಗ್ಗೆ ನೀಟಾಗಿ ಪ್ಯಾಕ್ ಮಾಡಿ ಇಟ್ಕೊಂಡೆ. ಅದಾದ್ಮೇಲೆ ನಾನು ಸೋಪ್, ಬ್ರಷ್, ಪೇಸ್ಟ್, ಹಾಗೆ ನಮಗ್ ಬೇಕಾಗಿರುವಂತಹ ಮೇಕಪ್ ಐಟಮ್ಸ್, ಕ್ರೀಮ್ಗಳು, ಬ್ಯಾಟ್ರಿ ಚಾರ್ಜಸ್ಸು, ಹಾಗೆ ಮೊಬೈಲ್ ಚಾರ್ಜರ್ಗಳು ಎಲ್ಲವನ್ನು ಕೂಡ ನೀಟಾಗಿ ನೈಟೇ ಎಲ್ಲದನ್ನು ಸಪ್ರೇಟ್ ಆಗಿ ಸಗ್ರಿಗೇಟ್ ಮಾಡಿಟ್ಟಿದ್ದೆ. ಫ್ರೈಡೆ ಅರ್ಲಿ ಮಾರ್ನಿಂಗ್ ಎದ್ದು ನೀಟಾಗಿ ಯಾವ್ಯಾವ ಬ್ಯಾಗಿಗೆ ಏನೇನು ಇಡಬೇಕು ಅಂತ ಸಪ್ರೇಟ್ ಆಗಿ ಬ್ಯಾಗ್ ಕೂಡ ಪ್ಯಾಕ್ ಮಾಡಿ ಆಯ್ತು. ನಾನು ಕೂಡ ಫ್ರೆಶ್ ಅಪ್ ಆಗಿದ್ದು ಆಯ್ತು. ಎಲ್ಲ ಕೆಲಸ ಮುಗ್ದು ಮಕ್ಕಳು ಕೂಡ ಅವ್ರನ್ನೂ ಕೂಡ ಫ್ರೆಶ್ ಅಪ್ ಮಾಡಿ ಅವ್ರನ್ನೂ ಕೂಡ ನಾನು ರೆಡಿ ಮಾಡೋ ಅಷ್ಟರಲ್ಲಿ ನಾವು ಒಂದು ಸಿಕ್ಸ್ ತರ್ಟಿ ಅಷ್ಟರಲ್ಲಿ ಹೊರಡೋಣ ಅಂತ ಅನ್ಕೊಂಡಿದ್ವಿ. ಫೈನಲಿ ಅದು ಏಯ್ಟ್ ತರ್ಟಿ ಬಂತು. ಸರಿ, ಹೇಗೋ ಪ್ಯಾಕ್ ಎಲ್ಲ ಮುಗೀತು, ಮಕ್ಕಳನ್ನೆಲ್ಲ ರೆಡಿ ಮಾಡಿದ್ದಾಯ್ತು ಅಂತ ಹೇಳಿ ಹೊರಟ್ವಿ. ಕೆಲವೊಂದು ಸಿರಪ್ಗಳು ಕೂಡ ನಾನು ತಗೊಂಡಿದ್ದೀನಿ, ಯಾಕೆಂದ್ರೆ ಮಕ್ಳಿಗೆ ಸ್ವಲ್ಪ ಕೋಲ್ಡ್ ಆಗ್ಬೋದು, ಅದ್ರ ಜೊತೆಗೆ ಏನಾದ್ರೂ ಮೈ ಬಿಸಿ ಅಂತ ಅಂದ್ರೆ ಅವರು ಅನ್ಹೆಲ್ದಿ ಫೀಲ್ ಮಾಡ್ತಿರ್ತಾರೆ ಅಂತ ಹೇಳಿ ಆ ಸಿರಪ್ಪು ಮತ್ತೆ ಅವ್ರಿಗೆ ಬೇಕಾಗಿರೋ ಕ್ರೀಮ್, ಶಾಂಪೂಸ್, ಪೌಡರ್ಸ್ ಅದು ಇದೆ ಎಲ್ಲವನ್ನು ಪ್ಯಾಕ್ ಮಾಡಿ ಫೈನಲಿ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿ ಹಾಗೆ ನಾನು ಕೂಡ ರೆಡಿಯಾಗಿ ಹೊರಟ್ವಿ. ಸೊ ಇಲ್ಲಿ ನಮ್ ಫ್ಯಾಮಿಲಿ ಮಾತ್ರ ಹೋಗ್ತಾ ಇಲ್ಲ, ನಮ್ಮ ಮನೆ ಫ್ರೆಂಡ್ ಫ್ಯಾಮಿಲಿ ಕೂಡ ಜಾಯಿನ್ ಆಗ್ತಾ ಇದೆ. ಸೊ ಫೈನಲಿ ನಮ್ ಮನೆಯಿಂದ ನಾವು ನಮ್ ಕಾರಲ್ಲೇ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ನೋಡಿ, ಏಯ್ಟ್ ಫಿಫ್ಟಿ ನಿಯರ್ ಬೈ ಆಗೋಗಿದೆ, ಏಯ್ಟ್ ಫಾರ್ಟಿ ಫೈವ್ ಆಗೋಯ್ತು ನಾವು ಮನೆಯಿಂದ ಹೊರಡೋ ಅಷ್ಟರಲ್ಲಿ. ಸೊ ನಮ್ ಗಾಡಿಲಿ ಬೇಡ, ಆ ಅಣ್ಣನ ಗಾಡಿಲಿ ಹೋಗೋಣ ಅಂದ್ರೆ ನಮ್ಮ ಮನೆ ಫ್ರೆಂಡ್ ಅವ್ರ ಗಾಡಿಲಿ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ದಾರಿಲಿ ಮಾತಾಡ್ಕೊಂಡು ಹೋದ್ವಿ. ನಾನು ನನ್ ಮಗಳಿಗೆ ಹೇಳ್ತಾ ಇದ್ದೆ, ಚಿನ್ನ ಫುಲ್ ಮಜಾ ಮಾಡ್ಕೊಂಡ್ ಬರ್ಬೋದು, ತ್ರೀ ಡೇಸ್ ಹಾಲಿಡೇಸ್ ಇರುತ್ತೆ ಅಂತ ಹೇಳಿ. ಹಾಗೆ ನನ್ ಮಗಳು ನೋಡಿ, ನಾನು ಕಾರಲ್ಲೇ ಕುತ್ಕೊಂಡು ನೈಲ್ ಪಾಲಿಶ್ ಹಾಕ್ಬೇಕಾದ್ರೆ ಅದನ್ನ ಕೂಡ ವಿಡಿಯೋ ಮಾಡ್ಕೊಂಡ್ ಬಿಟ್ಟಿದ್ದಾಳೆ.
ಏನಪ್ಪ, ಇನ್ನೊಂದ್ಸಲ ಹೇಳು.
ಇದು
ಅಜ್ಜಿ ಫೋನ್ ಮಾಡಿದ್ರಪ್ಪ.
ಅದೇ ದಿಂದ. ಒಂಚೂರು ಬೇರೆ ಏನಾರು ಹೇಳಿಸ್ರಿ.
ಊರ್ ಊರಿಗೆ ಹೋಗಿದ್ದೇನೋ?
ಅಮ್ಮ ನೋಡಕ್ ಹೋಗಿದ್ದ ಮೈಕ್
ಹಾಂ.
ಸುಖಿತ್ ಅಂತ ನನ್ನ ಹೊರಗಿತಿ ಮಗ, ಆ ನಮ್ ರಿದ್ವಿಕಾಗೆ ತಮ್ಮ ಆಗ್ಬೇಕು. ಆ ಅವನು ಕೂಡ ಮಾತಾಡಿಸ್ಕೊಂಡು ನಮ್ ಕಾರ್ನ ಅವ್ರ ಮನೆ ಹತ್ರ, ನಮ್ಮ ಮನೆಯವರ ಅಣ್ಣನ ಮನೆ ಹತ್ರ ನಿಲ್ಸಿ, ಅದಕ್ಕೆ ಡ್ಯೂಟಿ ಇದೆ ಅಂತ ಡ್ಯೂಟಿ ಕಳ್ಸಿ ಅಂತ ಹೇಳಿ. ಸೊ ನಾವು ಮಹೇಶ್ ಅಣ್ಣ ಅಂತ ಹೇಳಿ ಅವ್ರ ಫ್ಯಾಮಿಲಿ ಕೂಡ ನಮ್ ಜೊತೆ ಜಾಯಿನ್ ಆಯ್ತು. ಅವ್ರಿಗೆ ಇಬ್ರು ಮಕ್ಳು, ಹರಿಕಾ ಮತ್ತೆ ಧ್ರುವಂತ್ ಗೌಡ ಅಂತ ಹೇಳಿ ಅವ್ರು ಕೂಡ ಜಾಯಿನ್ ಆದ್ರು. ಅವ್ರ ವೈಫ್ ಹೆಸರು ಬಂದು ಭವ್ಯ. ಸೊ ನಾವೆಲ್ಲರೂ ಕೂಡ ಹೊರಟ್ವಿ. ಸೊ ಹೊರಡ್ಬೇಕಾದ್ರೆ ನಾವಿನ್ನೂ ಟಿಫನ್ ಕೂಡ ಮಾಡಿರ್ಲಿಲ್ಲ. ಹಾಗೆ ಹೋಗ್ತಾ ದಾರಿಲಿ ಟಿಫನ್ ಮಾಡ್ಕೊಂಡು ಹೋಗ್ಬೇಡ ಅಂತ ಅನ್ಕೊಂಡ್ ಮಾತಾಡ್ಕೊಂಡು ಫನ್ ಮಾಡ್ಕೊಂಡು ಹಾಗೆ ಹೋಗ್ಬೇಕಾದ್ರೆ ನನ್ ಮಕ್ಳಿಗೆ ಜೋರಾಗಿ ಸಾಂಗ್ ಹೇಳ್ಬೇಕು ಅಂತ ಅನಿಸ್ತಂತೆ. ಸೊ ದೇವ್ರ ಸಾಂಗ್ ಹಾಕಿದ ತಕ್ಷಣ ಎಲ್ಲಾ ಮಕ್ಳು ಕೂಡ ಜೋರಾಗಿ ಹಾಡ್ ಹೇಳ್ಕೊಂಡು ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ನಮ್ ಟ್ರಿಪ್ ನ ಮುಂದುವರ್ಸೋಣ ಅಂತ ಹೇಳಿ ಹೊರಟ್ವಿ. ಸೊ ನಾವಿನ್ನ ಸ್ಟಾರ್ಟಿಂಗ್ ಅಲ್ಲೇ ಇದೀವಿ, ಮುಂದುವರ್ಸೋದಲ್ಲ. ಇಲ್ಲಿ ನೋಡಿ ಅವ್ರ ಸಾಂಗ್.
ಹ್ಮ್ ನಿನ್ನೆ ಹುಡುಗ ಬಂದಿದ್ದಲ್ಲ, ಅಣ್ಣ ಬಾಟ ಎಷ್ಟ್ ತಗೊಂಡಣ ಅಂತಂದ. ತರ್ಲಿ ಮಾರ್ನಿಂಗ್ ಒಂದು ಬಾಟ ಇತ್ತು. ನಾನು ಐನೂರು ರೂಪಾಯಿ ಬಾಟಾಗಿ ನಾನು ಬಾಟ ಎತ್ಕೊಂಡು.
ಸೊ ನಾವು ಹೊರಟೋ ಅಷ್ಟ್ರಲ್ಗೆ ಆಲ್ರೆಡಿ ಟೆನ್ ಓ ಕ್ಲಾಕ್ ಆಗ್ಬಿಟ್ಟಿತ್ತು. ಮಕ್ಳಿಗೆ ಟಿಫನ್ ಕೊಡ್ಸೋಣ ಅಂತ ಹೇಳಿ ರಾಮನಗರ ಸೈಡ್ ಅಲ್ಲಿ ಇರುವಂತಹ ಒಂದು ಹೋಟೆಲ್ಗೆ ಬಂದ್ವಿ. ಸೊ ಈ ಹೋಟೆಲ್ ನೇಮ್ ನ ನಾನು ಮರ್ತ್ಬಿಟ್ಟೆ I think. So ಯಾವ್ದಂತ ಗೊತ್ತಾಗ್ಲಿಲ್ಲ ನನಗೆ. ಸೊ ಇಲ್ಲಿ ಟಿಫನ್ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ನಾವು ಮಕ್ಳಿಗೆ ಇಡ್ಲಿ ತಿನ್ನಿ ಮಕ್ಳ, ಆಯಿಲ್ ಐಟಮ್ಸ್ ಬೇಡ ಅಂತ ಹೇಳಿದ್ರು ಕೂಡ ಅವರು ಇಲ್ಲ ನಾವು ವಡಾನೇ ತಿಂತೀವಿ ಅಂತ ಹೇಳ್ಬಿಟ್ಟು ತಿಂತಾ ಇದ್ರು. ಬಟ್ ಟಿಫನ್ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ಅವರೆಕಾಳು ಬಾತ್, ಅದ್ರ ಜೊತೆಗೆ ಚಿತ್ರಾನ್ನ, ಇಡ್ಲಿ, ಸಾಂಬಾರ್ ಎಲ್ಲದೂ ಕೂಡ ತುಂಬಾನೇ ಚೆನ್ನಾಗಿತ್ತು. ಟಿಫನ್ ಎಲ್ಲ ಮುಗಿಸ್ಕೊಂಡು ಹಾಗೆ ನಮ್ಮ ಒಂದು ಟ್ರಿಪ್ ನ ಮುಂದುವರ್ಸೋಣ ಅಂತ ಅನ್ಕೊಂಡು Mysore ಕಡೆ ಹೊರಟ್ವಿ. ಮಕ್ಳಿಗೆ ತುಂಬಾ ದಿನ ಆದ್ಮೇಲೆ ಇಷ್ಟು ಲಾಂಗ್ ಜರ್ನಿ ನಾವು ಕರ್ಕೊಂಡು ಹೋಗ್ತಾ ಇದ್ದಿದ್ದು. ಯಾಕೆಂದ್ರೆ ಅವ್ರನ್ನ ಕರ್ಕೊಂಡು ಹೋಗಿ ನಿಭಾಯಿಸೋದು ಸಿಕ್ಕಾಪಟ್ಟೆ ನನಗೆ ಕಷ್ಟ ಆಗ್ತಾ ಇತ್ತು. ತುಂಬಾ ಇಬ್ರು ಪುಟ್ ಪುಟ್ ಮಕ್ಳಾಗಿರೋದ್ರಿಂದ ಇಬ್ರು ಬೇಗನೆ ಸೆನ್ಸಿಟಿವ್ ಸ್ಕಿನ್, ಸೆನ್ಸಿಟಿವ್ ಅವ್ರ ಬಾಡಿ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಬೇಗನೆ ಅವ್ರಿಗೆ ಇನ್ಫೆಕ್ಷನ್ ತರ ಆಗಿ ಕೋಲ್ಡ್, ಜ್ವರ ಅಥವಾ ಸ್ಕಿನ್ ಅಲರ್ಜಿ ಈ ತರ ಏನಾರ ಆಗ್ಬಿಡ್ತಾ ಇತ್ತು. ಸೊ ಹಾಗಾಗಿ ನಾವ್ ಅವ್ರನ್ನ ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗಿರ್ಲಿಲ್ಲ. ಇದೇ ಫಸ್ಟ್ ಟೈಮ್ ನಾವು ಇಷ್ಟು ಲಾಂಗ್ ಜರ್ನಿ ಆಗಿ ತ್ರೀ ಫೋರ್ ಡೇಸ್ ಅಂತ ಈ ದೇವಸ್ಥಾನ ಅಲ್ಲಿ ಇಲ್ಲಿ ಧರ್ಮಸ್ಥಳ ಈ ಕಡೆ ಎಲ್ಲ ಹೋಗ್ತಾ ಇದ್ವಿ. ಈ ತರ ಎಲ್ಲೂ ಹೊರಗಡೆ ನಾವ್ ಅವ್ರನ್ನ ಕರ್ಕೊಂಡು ಹೋಗಿರ್ಲಿಲ್ಲ ಅಂತ ಹೇಳಿ, ಬನ್ನಿ ಮಕ್ಳ ಪರವಾಗಿಲ್ಲ ಅಂತ ಹೇಳಿ ಒನ್ ಡೇ ನಾವ್ ಅವ್ರಿಗೆ ಹಾಲಿಡೇಸ್ ಮಾಡಿ ಹೊರಟ್ವಿ. ಫಸ್ಟ್ ನಾವಿಲ್ಲಿ ಹೊರಟಾಗ ಅವ್ರಿಗೆ ಝೂ ತೋರ್ಸ್ಕೊಂಡು ಆಮೇಲೆ ಮುಂದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಝೂ ಹತ್ರ ಬಂದ್ವಿ, ನಮ್ಮ Mysore ಲ್ಲಿರುವಂತಹ ಮೃಗಾಲಯಕ್ಕೆ.
ಇಲ್ಲಿ ನನ್ನ ಮಗನ್ಗೆ ತುಂಬಾ ದಿನಗಳಿಂದ ಅವ್ರ ಅಪ್ಪನ್ ಕೇಳ್ತಾ ಇದ್ದ, ಅಪ್ಪ ನನ್ನನ್ನ ಝೂ ಕರ್ಕೊಂಡೋಗಿ ಝೂ ಕರ್ಕೊಂಡೋಗಿ, ಯಾಕೆಂದ್ರೆ ನಾನಲ್ಲಿ ಲಯನ್ ನೋಡ್ಬೇಕು, ಚೀತಾ ನೋಡ್ಬೇಕು, ಟೈಗರ್ ನೋಡ್ಬೇಕು, ಎಲಿಫೆಂಟ್ ನೋಡ್ಬೇಕು. ಅವನಿಗಂತೂ ಯಾವಾಗ ನೋಡಿದ್ರು ನಾನ್ ಲಯನ್ ನನ್ ಲಯನ್ ನನ್ ಲಯನ್ ಅಂತಾನೆ ಇರ್ತಾನೆ. ಸೊ ಅವನಿಗೆ ಸಿಕ್ಕಾಪಟ್ಟೆ ಪ್ರಾಣಿಗಳು ಈ ತರದೆಲ್ಲ ನೋಡ್ಬೇಕು ಅಂತ ಇಷ್ಟ. ಅವ್ನ್ ಟಿವಿ ನೋಡ್ಬೇಕಾದ್ರೂ ಆಲ್ಮೋಸ್ಟ್ ಜಾಸ್ತಿ ಈ ಸೈಕಲ್ ರೇಸಿಂಗ್, ಅದ್ರ ಜೊತೆಗೆ ಆ ಅನಿಮಲ್ ಪ್ಲಾಂಟ್ಸ್ ಇದಿಷ್ಟೇ ಜಾಸ್ತಿ ಲೈಕ್ ಮಾಡಿ ಅವನು ನೋಡುವಂಥದ್ದು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಇಲ್ಲಿ ಎಂಟ್ರಿ ಫೀಸ್ ಕೂಡ ಇದೆ, ನಾವು ಟಿಕೆಟ್ ತಗೊಂಡ್ ಹೋಗ್ಬೇಕಂತ ಹೇಳ್ಬಿಟ್ಟು ತಗೊಂಡ್ವಿ. ಫೈವ್ ಟು ಟ್ವೆಲ್ ಏಜ್ ಇರುವಂತಹ ಮಕ್ಕಳಿಗೆ ಫಿಫ್ಟಿ ರುಪೀಸ್, ಹಾಗೆ ಅಡಲ್ಟ್ಸ್ಗೆ ಪರ್ ಹೆಡ್ ಹಂಡ್ರೆಡ್ ರುಪೀಸ್. ನಾವು ಕೂಡ ಟಿಕೆಟ್ ತಗೊಂಡ್ವಿ. ನಮ್ ಇನ್ನ ಇಬ್ರು ಪುಟ್ಟ ಮಕ್ಳು, ಅವರು ಫೋರ್ ಅಂಡ್ ಹಾಫ್ ಮತ್ತೆ ಫೋರ್ ಇಯರ್ಸ್ ಅಷ್ಟೇ ಇರೋದು. ಸೊ ಹಾಗಾಗಿ ಅವರಿಬ್ರಿಗೂ ಟಿಕೆಟ್ ಇರ್ಲಿಲ್ಲ. ಇವರಿಬ್ರು ದೊಡ್ಡವ್ರಿಗೆ, ರಿದ್ವಿಕಾ ಮತ್ತೆ ಅವ್ರ ಲಹರಿಕಾಗೆ ಟಿಕೆಟ್ ತಗೊಂಡ್ವಿ. ನಾವುಗಳು ಕೂಡ ಟಿಕೆಟ್ ತಗೊಂಡು ಎಂಟ್ರಿಗೆ ಹೋದ್ವಿ. ಸೊ ಇಲ್ಲಿ ಮ್ಯಾಪ್ ನ ನೋಡ್ತಾ ಇದೀವಿ ನಾವು, ಎಲ್ಲೆಲ್ಲಿ ಯಾವ್ಯಾವ ಪ್ರಾಣಿಗಳಿದೆ ಏನೇನಂತ ಅನ್ಕೊಂಡ್ ಮ್ಯಾಪ್ ನೋಡ್ಕೊಂಡ್ ಹೋಗ್ತಾ ಇದ್ವಿ. <laughs> ನನ್ ಮಗಳು ನೋಡಿ ಸಿಕ್ಕಾಪಟ್ಟೆ ಫನ್ ಮಾಡಿದ್ರು. ನಾಲ್ಕು ಮಕ್ಳು ಅಷ್ಟೇ ತುಂಬಾ ಅಂದ್ರೆ ತುಂಬಾ ಫನ್ ಮಾಡ್ಕೊಂಡು ಆ ಏಜಿನ ಗ್ರೂಪ್ ಅಲ್ಲೇ ಇರೋದಕ್ಕೆ ನನ್ ಮಗಳಿಗೆ ಲಹರಿಕಾ, ನಮ್ಮ ಶ್ರೀಗೆ ಧ್ರುವಂತ್ ಗೌಡ, ಇಬ್ರು ಚೆನ್ನಾಗ್ ಮ್ಯಾಚ್ ಆಗ್ತಾ ಇದ್ರು. ಹಾಗಾಗಿ ಮಕ್ಳು ತುಂಬಾನೇ ಖುಷಿಯಿಂದ ಈ ಒಂದು ಟೈಮ್ ನ ಸ್ಪೆಂಡ್ ಮಾಡ್ತಾ ಹೋದ್ರು. ಆ, ನಾವಿಲ್ಲಿ ಮಕ್ಳಿಗೋಸ್ಕರ ಅಂತಾನೆ ಈ ಒಂದು ಟ್ರಿಪ್ ಪ್ಲಾನ್ ಮಾಡಿದ್ದು ಸಾರ್ಥಕ ಆಗೋಯ್ತು ಅಂತ ಅನ್ನೋಷ್ಟು ಫೀಲ್ ಆಗೋಯ್ತು. ಯಾಕೆಂದ್ರೆ ವಿಭಿನ್ನವಾಗಿರುವಂತಹ ಪ್ರಾಣಿ ಪಕ್ಷಿಗಳನ್ನ ನೋಡಿದ್ರೆ ಮಕ್ಕಳಲ್ಲಿ ಆ ಜೋಶು, ಆ ಖುಷಿ ನಿಜ. ಇದು ಸುಮಾರು ಒಂದು ಫೋರ್ ಕಿಲೋಮೀಟರ್ಸ್ ಆಗುತ್ತೆ ಈ ಒಂದು ಮೃಗಾಲಯನ ನಾವು ಆ ರೌಂಡ್ ಹಾಕ್ಲಿಕ್ಕೆ. ಅದಷ್ಟು ದೂರ ಎಲ್ಲಾ ಮಕ್ಳು ಕೂಡ ಖುಷಿ ಖುಷಿಯಾಗಿ ಓಡಾಡ್ಕೊಂಡು ನೋಡ್ಕೊಂಡು ಸುತ್ತಾಡ್ಕೊಂಡ್ ಬಂದ್ರು. ನಮ್ಗಂತೂ ಎಲ್ಲೂ ಅವರು ಕಿರಿಕಿರಿ ಮಾಡ್ಲಿಲ್ಲ, ಅಷ್ಟು ಚೆನ್ನಾಗಿ ಆ ನೋಡ್ಕೊಂಡ್ ಬಂದ್ರು. ನಾವಿಲ್ಲಿ ಫಸ್ಟ್ ಪಕ್ಷಿಗಳಿಗೆ ಸೆಕ್ಷನ್ಸ್ ಹೋದ್ವಿ. ಅದಾದ್ಮೇಲೆ ನನ್ ಮಗನ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿರುವಂತಹ ಲಯನ್, ಈ ಒಂದು ಬಾಕ್ಸ್ ಅಲ್ಲಿ ಲಯನ್ ನೋಡಿದ್ವಿ. ಆ ಅಂದ್ರೆ ಎಲ್ಲಾ ಪ್ರಾಣಿಗಳು ಆಲ್ಮೋಸ್ಟ್ ನಾವು ಹೋಗಿದ್ದು ಮಧ್ಯಾಹ್ನ ಆಗಿರೋದ್ರಿಂದ ರೆಸ್ಟ್ ಅಲ್ಲಿ ಇದ್ವು ಅಂತ ಅನ್ಸುತ್ತೆ, ಮಲಗಿದ್ವು ಕೆಲವೊಂದೆಲ್ಲ. ಚೀತಾಗಳನ್ನ ನೋಡ್ಲಿಕ್ಕೆ ನಮ್ಗೆ ಅವಕಾಶ ಆಗ್ಲಿಲ್ಲ, ಮಲ್ಕೊಂಡ್ಬಿಟ್ಟಿದ್ವು. ಆದ್ರೆ ಫಸ್ಟ್ ನಾವು ಹೋದಾಗ ಲಯನ್ ಒಂದು ವೇಟ್ ಮಾಡ್ತಾ ಇತ್ತು. ಆ ಕಡೆ ಬಾಕ್ಸ್ ಅಲ್ಲಿ ಸ್ವಲ್ಪ ಮರಿಗಳ ತರದ್ದು ಇತ್ತು. ಅದೆಲ್ಲ ಚೆನ್ನಾಗಿ ಫನ್ ಆಗಿ ಆಟ ಆಡ್ಕೊಂಡು ಆ ಕುಂಡಾಡ್ಕೊಂಡು ನೆಗ್ದಾಡ್ಕೊಂಡು ಅದು ಆ ತಮಾಷೆ ಮಾಡ್ತಾ ಇತ್ತು. ಈ ಕಡೆ ಇರುವಂತಹ ಒಂದು ದೊಡ್ಡ ಸಿಂಹಕ್ಕೆ ಅದು ಬರೋದು, ಏನೋ ಒಂದು ತರ್ಲೆ ತರ ಮಾಡೋದು ಇದೆಲ್ಲ ಮಾಡ್ತಾ ಇತ್ತು. ನನ್ ಮಗ ಅಮ್ಮ ಅಮ್ಮ ಬರ್ತಿದೆ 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 ಅಂತ ಸ್ವಲ್ಪ ಭಯ ಪಡೋನು, ಆದ್ರೂ ಅದನ್ನ ನೋಡ್ಲಿಕ್ಕೆ ಸಿಕ್ಕಾಪಟ್ಟೆ ಖುಷಿಯಿಂದ ನೋಡ್ಕೊಂಡ್ ನೋಡ್ಕೊಂಡು ಹಾಗೆ ಹೋದ್ವಿ. ಅದಾದ್ಮೇಲೆ ನೆಕ್ಸ್ಟ್ ಆ ನಾವಿಲ್ಲಿ ಚಿಂಪಾಂಜಿ, ಮಂಕೀಸ್ ಈ ತರ ಒಂದು ಕ್ಯಾಟಗರಿ ಇರುವಂತಹ ಬಾಕ್ಸಸ್ ಸೆಕ್ಷನ್ಸ್ ಬಂದಾಗ ನನ್ ಮಗ ಹೇಳ್ತಾ ಇದ್ದ, ಆ ಬಾಕ್ಸ್ ಅಲ್ಲಿ ಅಮ್ಮ ಈ ಇಷ್ಟು ವೆರೈಟೀಸ್ ಬರುತ್ತೆ ಅಂತ. ನಾನು ಅಲ್ಲೊಂದು ತುಂಬಾ ಫನ್ ಆಗಿರುವಂತಹ ಪಿಕ್ ತಗೊಂಡೆ ನೋಡಿ ಇಲ್ಲಿ. ಆ ಚೆನ್ನಾಗಿ ಎಲ್ರು ನಿಮ್ಮ ಒಂದು ಕ್ಯಾಟಗರಿಗೆ ಸೇರಿರೋ ಅಂತರು ನೋಡ್ಕೊಳ್ಳಿ, ನೀವು ಹೀಗೆ ನಿಂತ್ಕೊಳ್ಳಿ ಅಂತ ಅದಕ್ಕೆ ತಮಾಷೆಯಾಗಿ ಒಂದಷ್ಟು ಫೋಟೋಸ್ ಎಲ್ಲ ತಕೊಂಡ್ ಬಂದ್ವಿ. ಅದಾದ್ಮೇಲೆ ಇಲ್ಲೂ ಅಷ್ಟೇನೆ, ಈ ಬಾಕ್ಸ್ ಅಲ್ಲಿ ನಾನು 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 ಅಂತ ಅನ್ಕೊಂಡ್ ಖುಷಿ ಖುಷಿಯಾಗಿ ಹೋಗಿ ಒಂದೊಂದು ಫೋಟೋಸ್ ಎಲ್ಲ ತೆಗೆಸ್ಕೊಂತಾ ಇದ್ರು. ಅದ್ ಒಂದ್ ಬಾಕ್ಸ್ ಖಾಲಿ ಇತ್ತಂತ ನಮ್ಮನೆಯವರು ಹೋಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಒಂದಷ್ಟು ತಮಾಷೆ ಫೋಟೋಸ್ ಎಲ್ಲ ಆದ್ಮೇಲೆ ನಾವು ಗೊರಿಲ್ಲಾ ಎಲ್ಲ ನೋಡ್ ಆದ್ಮೇಲೆ ಇಲ್ಲಿ ಬಂದ್ವಿ. ನನ್ ಮಗಳು ನೋಡಿ
ಕುರೋ ಕುರೋ ಅಂತ ಕರೀತಾರ ಕಂದ.
ರೈನೋಸರಸ್ ನ ನೋಡಿ ನನ್ ಮಗಳು ಕುರು ಕುರು ಅಂತ ನಾಯಿ ಮರಿ ಕರ್ದಂಗ್ ಕರೀತಿದ್ದಾಳೆ. ಸಿಕ್ಕಾಪಟ್ಟೆ ನಗು ಬಂತು ನನ್ಗಂತೂ. ಅಂದ್ರೆ ನಮ್ಮ ಊರ್ಗಳ ಕಡೆ ನಾಯಿ ಮರಿನ ಆತರ ಕರಿಯೋ ಒಂದು ಅಭ್ಯಾಸ ಇದೆ. ಹಾಗಾಗಿ ನನ್ ಮಗಳು ಇದನ್ನ ನೋಡಿ ಆ ಕುರು ಕುರು ಅಂತ ಕರೀತಿದ್ದಾಳೆ. ಅಯ್ಯೋ ನನ್ಗಂತೂ ನಗು ತಡಿಯಕ್ಕೆ ಆಗ್ತಾ ಇಲ್ಲ. ಅಷ್ಟ್ ದೊಡ್ಡ ರೈನೋಸರ್ನ ಯಾವ ತರ ಕರೀತಾಳೆ ನೋಡಿ. ಆ ಇದಾದ್ಮೇಲೆ ನನ್ ಮಗಳು ಜೀಬ್ರಾ ಸೆಕ್ಷನ್ಸ್ ಹೋದ್ವಿ. ಅಲ್ಲಿ ಅಂದ್ರೆ ಅದಷ್ಟೂನು ನಾವು ಎಲ್ಲೂ ನೋಡ್ದಲೇ ಇರುವಂತಹ ಪ್ರಾಣಿಗಳನ್ನ ಅವರು ನೋಡ್ಕೊಂಡು ಖುಷಿ ಖುಷಿಯಾಗಿ ಆಟ ಆಡ್ಕೊಂಡು ಎಲ್ಲ ಒಂದು ಬಾಕ್ಸಸ್ ಅಲ್ಲಿ ಹೋದಾಗ ಹೋದಾಗ್ಲೂ ಹೀಗೆ ಜೊತೆ ಜೊತೆಲೆ ಕುತ್ಕೊಂಡು ಅವರು ಫೋಟೋಸ್ ಎಲ್ಲ ತಗೊಂತಾ ಇದ್ರು. ಹಾಗೆ ಒಂದೇ ಒಂದ್ ಕರಡಿ ಕೂಡ ಓಡಾಡ್ತಾ ಇತ್ತು. ನಾವ್ ಅದನ್ನು ಕೂಡ ಫೋಟೋಸ್ ತಗೊಂಡ್ ಆದ್ಮೇಲೆ ನನ್ ಮಗ, ಅಮ್ಮ ನಾನು ರೈನ್ಬೋ ನೋಡ್ತಾ ಇದ್ದೀನಿ, ರೈನ್ಬೋ ನೋಡ್ತಾ ಇದ್ದೀನಿ ನೋಡಿ ಅಲ್ಲಿ ನೀರ್ ಮಧ್ಯ ರೈನ್ಬೋ ಇದೆ ಅಂತ ಅನ್ಬಿಟ್ಟು ಫುಲ್ ಜೋಶಾಗಿ ಅವನ್ ಫ್ರೆಂಡ್ಸ್ಗೆ ಅಲ್ಲಿರೋ ಅಂತವ್ರಿಗೆ ಎಲ್ರಿಗೂ ಕೂಡ ಕಿರ್ಚಿ ಕಿರ್ಚಿ ಹೇಳ್ತಾ ಇದ್ದ.
ಇನ್ನೇನ್ ಅನ್ಕೊಂಡೆ?
ಲಹರಿಕಾ ಆ ಒಂದು ಆನೆ ಕಲರ್ನ ನೋಡಿ ಇದು ಆನೆನಾ ಅಂತ ಕೇಳ್ತಿದ್ದಾಳೆ. ಅಯ್ಯೋ ಮಕ್ಳ ಜೊತೆ ಹೋಗಿ ಏನೇನೆಲ್ಲ ತಮಾಷೆ ಗೊತ್ತಾ, ತುಂಬಾನೇ ಚೆನ್ನಾಗಿತ್ತು. ಇಲ್ಲೊಂದ್ ಸೂಪರ್ ಆಗಿರುವಂತಹ ಕ್ರೊಕೊಡೈಲ್ ಮೂಮೆಂಟ್ಸ್ ನ ನೋಡಿದ್ವಿ. ಹಬ್ಬ ಲೈವ್ ಅಲ್ಲಿ ಈ ತರದ್ದೆಲ್ಲ ನೋಡ್ಲಿಕ್ಕೆ ನಮ್ಗಂತೂ ನಿಜವಾಗ್ಲೂ ಭಯಂಕರ ಅಂತ ಅನ್ನಿಸ್ಬಿಡ್ತು. ಯಾಕೆಂದ್ರೆ ಅದ್ ಹತ್ರ ಬರಲ್ಲ, ಆ ಒಂದು ರಿಯಾಲಿಟಿ ನನಗ್ ಗೊತ್ತು, ಅವು ನಮ್ಮ ಹತ್ರ ಬರಕ್ಕಾಗಲ್ಲ, ಅವರಿಂದ ನಮ್ಗೆ ಯಾವ್ದೇ ರೀತಿಯಾಗಿರುವಂತಹ ತೊಂದ್ರೆ ಆಗಲ್ಲ ಅನ್ನೋದ್ ಗೊತ್ತಿದ್ರು ಒಂಥರ ಒಂದು ಚಿಕ್ಕ ಭಯ ಇತ್ತು. ಹಾಗೆ ನಾವು ಕೂಡ ಈ ಯಾವುದೇ ಪ್ರಾಣಿಗಳಿಗೆ ನಾವು ಯಾವುದೇ ರೀತಿ ಕಿರ್ಚಿ ಈ ತರದ್ದೆಲ್ಲ ಹಿಂಸೆ ಮಾಡಿ ಆ ಆ ಗ್ಲಾಸ್ನ ಟಚ್ ಮಾಡೋದು ಈ ತರದ್ದೆಲ್ಲ ಯಾವುದೇ ರೀತಿ ನಾವು ತೊಂದ್ರೆ ಇಲ್ದಲೆ ಎಲ್ಲವನ್ನು ನೀಟಾಗಿ ಆ ನಿಧಾನಕ್ಕೆ ಎಲ್ಲಾ ಪ್ರಾಣಿಗಳನ್ನು ನೋಡ್ಕೊಂಡು ಹಾಗೆ ಈ ಒಂದು ಬರ್ಡ್ಸ್ ಇರುವಂತಹ ಜಾಗಕ್ ಬಂದ್ವಿ. ಸುಮಾರ್ ಪಕ್ಷಿಗಳಿತ್ತು. ಆಲ್ಮೋಸ್ಟ್ ನಾವು ನೋಡಿರುವಂತಹ ನೋಡ್ದಲೇ ಇರುವಂತಹ ಎಲ್ಲಾ ಪಕ್ಷಿಗಳನ್ನು ಕೂಡ ತುಂಬಾ ಹತ್ರದಿಂದ ನೋಡಿ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಒಂದ್ ಪಕ್ಷಿ ಮಾತ್ರ ನೋಡಿ ಇಲ್ಲಿ, ನಾವಿದನ್ನ ಕೊಕ್ರ ಅಂತ ಕರಿತಾ ಹೋಗ್ತಿದ್ವಿ.
ಆ ಎಷ್ಟು ನೀಟಾಗಿ ಕುತ್ಕೊಂಡ್ ಚೆನ್ನಾಗಿ ಪೋಸ್ ಕೊಡ್ತಾ ಇದೆ. ಎಷ್ಟ್ ಹತ್ರ ಹೋಗಿ ಕ್ಯಾಮ್ರಾ ಹಿಡಿದ್ರು ಕೂಡ ಅದ್ರ ಪಾಡಿಗೆ ಅದು ನನಗೆ ಇವ್ರು ಯಾರು ಗೊತ್ತೇ ಇಲ್ಲ, ನನಗೆ ಇವ್ರು ಏನು ಮಾಡಲ್ಲ ಅನ್ನೋ ತರ ತುಂಬಾ ಕ್ಯೂಟ್ ಆಗಿ ಕುತ್ಕೊಂಡ್ ನೋಡ್ತಾ ಇತ್ತು. ಇದನ್ನೆಲ್ಲ ನೋಡ್ಕೊಂಡು ಮತ್ತೆ ನಾವು ಆ ಸ್ವಾನ್ ಇರೋ ಹತ್ರ ಬಂದ್ವಿ. ಬ್ಲಾಕ್ ಸ್ವಾನ್ ಸಿಕ್ಕ, ಅಂದ್ರೆ ಕಪ್ಪು ಹಂಸ ಪಕ್ಷಿಗಳು ಎಷ್ಟು ಚೆನ್ನಾಗಿ ಮುದ್ ಮುದ್ದಾಗ್ ಕಾಣಿಸ್ತಾ ಇರುತ್ತೆ ನೋಡಿ. ಹಂಸ ಪಕ್ಷಿಗಳು ಅಂತ ಅಂದ್ರೆ ಯಾರಿಗ್ ತಾನೇ ಇಷ್ಟ ಇಲ್ಲ. ಆದ್ರೆ ಇದ್ರಲ್ಲಿ ವೈಟ್ ಕಲರ್ ನೋಡಿದ್ದೆ, ಬ್ಲಾಕ್ ಕಲರ್ ನಾನ್ ನೋಡಿರ್ಲಿಲ್ಲ. ಸೊ ನನ್ಗೆ ಇದೊಂಥರ ಹೊಸ್ತನ ಅಂತ ಅನಿಸ್ತು. ನಾನು ಹೇಳ್ತಾ ಇದ್ದೆ, ಅಲ್ಲಿರೋ ಅದಕ್ಕೆ ತಿನ್ಲಿಕ್ಕೆ ಅಂತ ಹಾಕಿರುವಂತಹ ಫುಡ್ ನ ನೀರಿಗೆ ಡಿಪ್ ಮಾಡಿ ಡಿಪ್ ಮಾಡಿ ಅದು ತಿಂತಾ ಇತ್ತು. ರೀ ನೋಡ್ರಿ, ಅದು ಎಷ್ಟ್ ಚೆನ್ನಾಗಿ ತೊಳ್ಕೊಂಡ್ ತಿಂತಿದೆ ಅಂತ ಅಂದ್ಬಿಟ್ಟು. ಇಲ್ಲಮ್ಮ, ಅದು ಆ ತರ ಅಲ್ಲ, ಅದು ಕಾಳನ್ನ ಪೌಡರ್ ತರ ಮಾಡಿ ಹಾಕಿದ್ದಾರೆ, ಅದು ಸ್ವಲ್ಪ ವೆಟ್ ಮಾಡ್ಕೊಂಡ್ ತಿಂತಾ ಇದೆ, ಅದು ಗಂಟ್ಲಿಗೆ ಹಿಡ್ಕೊಳತ್ತೆ ಅಂತನೋ ಅದಕ್ಕೆ ಯಾವ ತರ ಅನುಭವ ಗೊತ್ತಿಲ್ಲ, ಅದು ಸ್ವಲ್ಪ ವೆಟ್ ಮಾಡ್ಕೊಂಡ್ ತಿಂತಿದೆ ಅಂತ ಹೇಳಿದ್ರು. ಅದಾದ್ಮೇಲೆ ಲಾಸ್ಟ್ ಫೈನಲ್ ಆಗಿ ನಾವು ಜಿರಾಫೆ ಹತ್ರ ಬಂದ್ವಿ. ಇಲ್ಲೂ ಕೂಡ ಜಿರಾಫೆಗಳು ಒಂದ್ ಎರಡು ಸ್ಟ್ಯಾಚು ತರ ಹಾಗೆ ನಿಂತಿತ್ತು. ನಾನ್ ಹೇಳ್ತಾ ಇದ್ದೆ, ರೀ ಅದು ಸ್ಟ್ಯಾಚುನಾ ಅಂತ. ಇಲ್ಲ ಇಲ್ಲ ರಿಯಲ್ಲೇ ಅಂತ ಹೇಳಿ. ಎಲ್ಲಾ ಪ್ರಾಣಿಗಳನ್ನ ನೋಡಿ ನಮ್ಗಂತೂ ಖುಷಿ ಆಯ್ತು. ಅಂದ್ರೆ ಸುಮಾರು ಜನ ಹೇಳ್ತಾ ಇದ್ರು ಅಲ್ಲಿ ಇಷ್ಟ್ ಇವಾಗೆಲ್ಲ ತುಂಬಾನೇ ಕಡಿಮೆ ಇದೆ ಅಂತ. ಬಟ್ ನನ್ಗೆ ಮುಂಚೆ ಎಷ್ಟಿತ್ತಂತ ಗೊತ್ತಿಲ್ಲ. ಇರೋದನ್ನ ನೋಡಿ ನನ್ಗಂತೂ ಬಹಳ ಖುಷಿ ಆಯ್ತು. ನನ್ನ ಮಗನ್ಗಂತೂ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ನಾನ್ ಲಯನ್ ನೋಡ್ದೆ, ನಾನ್ ಚೀತಾ ನೋಡ್ದೆ, ನಾನ್ ಲಯನ್ ನೋಡ್ದೆ, ನಾನ್ ಚೀತಾ ನೋಡ್ದೆ. ಇದೆಲ್ಲ ಆದ್ಮೇಲೆ ಎಲ್ರಿಗೂ ತುಂಬಾನೇ ಹೊಟ್ಟೆ ಹಶ್ವಾಗಿತ್ತು. ಊಟ ಮಾಡ್ಕೊಂಡು ಮತ್ತೆ ನಮ್ ಟ್ರಿಪ್ ನ ಕಂಟಿನ್ಯೂ ಮಾಡೋಣ ಅಂತ ಒಂದ್ ಹೋಟೆಲ್ ಬಂದ್ವಿ. ನನ್ ಮಗ ಮತ್ತೆ ಈ ಒಂದು ತರ್ಲೆ ತಿಮ್ಮ ಅಂತಾನೆ ಹೇಳ್ಬೋದು, ಧ್ರುವಂತ್, ಇಬ್ರು ಏನ್ ಕಡಿಮೆ ಇಲ್ಲ, ಇಬ್ರು ಹಾಗೆ ಇದ್ರು ನೋಡಿ. ಎಷ್ಟೊಂದ್ ತರ್ಲೆ ಮಾಡ್ತಾರೆ, ಸುಮ್ನೆ ಕೂತಿರೋ ಹತ್ರ ಕೂರದೇ ಇಲ್ಲ. ಊಟ ಎಲ್ಲ ಮುಗಿಸ್ಕೊಂಡು ಅವ್ರಿಗೂ ಕೂಡ ಊಟ ಎಲ್ಲ ಮಾಡಿಸಿ ಈ ಒಂದು ನಮ್ಮ ಟ್ರಿಪ್ ನ ನೆಕ್ಸ್ಟ್ ಹಾಗೆ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಹೊರಟ್ವಿ. ಇವತ್ತು Mysore ಟ್ರಿಪ್ ಆಯ್ತು. ನೆಕ್ಸ್ಟ್ ನಮ್ಮ ನಾಳೆ ಟ್ರಿಪ್ ಅಲ್ಲಿ ಏನೇನಿರುತ್ತೆ ಅಂತ ಹೇಳ್ಬಿಟ್ಟು ನಾನ್ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಪ್ಲೀಸ್ ಯಾರು ಮಿಸ್ ಮಾಡಬೇಡಿ. ಹಾಗೆ ನಮ್ಗೆ ಹೀಗೆ ಸಪೋರ್ಟ್ ಮಾಡಿ, ನಮ್ಮ ಎಲ್ಲ ವಿಡಿಯೋಸ್ನ ನೋಡಿ, ನಮ್ಮ ಈ ಒಂದು ಚಾನೆಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದು ಕೂಡ ಮರಿಬೇಡಿ. ಹಾಗೆ ನನ್ನ ಸ್ಯಾಟರ್ಡೆ ಮತ್ತೆ ಸಂಡೇ ಹೇಗೆಲ್ಲ ಹೋಯ್ತು, ಹೇಗೆಲ್ಲ ಇತ್ತು ನಮ್ಮ ಟ್ರಿಪ್ ಅನ್ನೋದನ್ನ ನೆಕ್ಸ್ಟ್ ಒಂದು ವ್ಲಾಗ್ ಅಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ವಾಚ್ ಮಾಡಿ. ಅದನ್ನ ಹೇಗಿತ್ತು ಅನ್ನೋದನ್ನ ಕೂಡ ನನ್ಗೆ ತಿಳಿಸ್ತಾ ಹೋಗಿ. ಹಾಗೆ ನಾವು ಎಲ್ಲಿ ಹೋಗಿದ್ವಿ ಅನ್ನೋದನ್ನ ಕೂಡ ನನಗೆ ಕಾಮೆಂಟ್ ಅಲ್ಲಿ ತಿಳಿಸಿ. ಪ್ಲೀಸ್ ವಾಚ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.